ಯಾಕಂದ್ರ ಸಿದ್ದಪ್ಪನ ಅವನ ಮಾತು ಹೇಳ್ತಾರೆ ಹೆಂಗ ಗೊತ್ತನೋ, ಕಲೆ ಯಾವತ್ತು ಕುಲ ನೋಡಿ ಹುಟ್ಟಂಗಿಲ್ಲ, ಕಲೆ ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ನೆಲ ನೋಡಿ ಹರಿಯಂಗಿಲ್ಲ.
ಯಾಕ್ರಿಪ್ಪ? ಹಾ ಹಾ. ಹೆಂಗತ್ತ? ಹುಟ್ಟಂಗಿಲ್ಲ ಹುಟ್ಟಂಗಿಲ್ಲ. ಹಾ ಹಾ. ಹರಿಯಂಗಿಲ್ಲ ಹರಿಯಂಗಿಲ್ಲ.
ಹೌದಲ್ಲ?
ಹೌದೌದು
ಛಲ ಅನ್ನತಕ್ಕಂಥದ್ದು ಬಲ ನೋಡಿ ಹುಟ್ಟುದಿಲ್ಲ.
ಹೌದೌದೌದೌದು.
ಹೌದಲ್ಲ?
ಹಾ.
ಯಾಕಂದ್ರ ಕಲೆ ಹುಟ್ಟಬೇಕಾಗಿತ್ತಂದ್ರ ಸಣ್ಣವ್ರೊಳಗೆ ಹುಟ್ಟಬೇಕು, ದೊಡ್ಡವ್ರಿಗೆ ಹುಟ್ಟಬೇಕು,
ಹಾ ಹಾ. ಇವ್ರು ಶ್ರೀಮಂತದಾರಿ ಉಡ್ತೆ ಕಟ್ಟ ಬರ್ಬೇಕು,
ಬಡವರದಾರ ಇವ್ರ ಕೆಟ್ಟ ಬರ್ಬೇಕು, ಹಂಗೇನಿಲ್ಲ.
ಹಾ ಹಾ.
ಇವತ್ತೊಂದು ನೀರು ಹರಿಯತ್ತಿತ್ತಂದ್ರ ಬಡವರು ಹೊಲ್ದಾಗ ಅಟ್ಟ ಹರಿತನೋ, ಶ್ರೀಮಂತ ಹೊಲ್ದಾಗ ಹರಿ ಹರಿದಿಲ್ಲತ್ತೇನ ಅದು.
ಹಾ ಹಾ. ಇಲ್ಲ,
ಅದು ಎಲ್ಲಿ ಎಲ್ಲಿ ಕಾಣ್ತದ ನೋಡಿ ನೆಲ,
ಎಲ್ಲಿ ತೆಗ್ಗಿರ್ತೈತಿ ಅಲ್ಲಿ ನೀರು ಬಂದ ಬರ್ತೈತಿ.
ಅಲ್ಲಿ ಹಂಗ ಹರ್ಕೋತಾನೆ ಹೋಗೋದು. ಹೌದಲ್ಲ?
ಹೌದೌದು. ಹಾ ಹಾ
ಯಾಕಂದ್ರ ಇಂಥ ಸಣ್ಣ ಪುಟ್ಟಿ ಶಿಲ್ಪ, ಹೌದಲ್ಲ, ಪುಟ್ಟಿ ಬಂದ ಸ್ಟೇಜ್ ಮ್ಯಾಲ ಮೈಕ್ ಹಿಡ್ಕೊಂಡ ಆ ಇವತ್ತು ಬಂದ ಈ ಅನ್ನ ಕುಣದಂಗ ತಂಗಿ ಕುಣತ್ತಾಳಪ್ಪ ಅಂತಂದ್ರ ಎಲ್ಲಾರು ನಿಮ್ಮ, ಯಾಕಂದ್ರ ನಿಮ್ಮ ಯಾವ ಊರ ನೆಗನಾಳ ಗ್ರಾಮದ ಕೀರ್ತಿಯನ್ನ ಮುಂದೆ ಒಂದಾನೊಂದ್ ದಿವಸ ಇದೇ ಕೀರ್ತಿ ಮುಗಿಲತ್ರ ಎತ್ತರಿಸ್ತಾಳ.
ಹಾ. ಹೌದೌದು. ಹಾ ಹಾ ಹಾ. ನೇಗಿನ್ಯಾಳ. ಹಾ.
ಈಗ ಎಲ್ಲಾರು ಒಂದ್ ಜೋರಾಗಿ ಚಪ್ಪಾಳೆ ಹೊಡ್ರಿ. ಯಾಕಂದ್ರ ಹಾ ಯಾಕಂದ್ರ ಸಣ್ಣ ಸಣ್ಣ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ಬೇಕು, ಅಂದ್ರ ಅವರು ಮುಂದೆ ಹೋಗಾಕ ಒಂದು ಧೈರ್ಯ ಇರ್ತದ.
ಕೈ ಇದ್ದವ್ರ ಚಪ್ಪಾಳೆ ಹೊಡ್ರಿ, ಕೈ ಇದ್ದವ್ರ ಒದ್ದಿಲ್ಲ ಹೊಡ್ರಿಲ್ಲ. ಹೌದೌದೌದು. ಹಾ. ಇರ್ತೈತಿ ಇರ್ತೈತಿ. ಹಾ.
ಹೌದಿಲ್ಲ?
ಹೌದೌದು
ಅಟ್ಟೆ ಕೇಳ, ಯಾಕಂದ್ರ ಮೈಕ್ ಹಿಡ್ಕೊಂಡು ದೊಡ್ಡ ಸ್ಟೇಜ್ ಮೇಲೆ ಇಲ್ಲದನೇ ಬಹಳ ದೊಡ್ಡದದ.
ಹೌದೌದೌದು.
ಹೌದಿಲ್ಲ?
ನಾ ಇಟ್ಟಿದ್ದಾಗ ನಂಗೆ ಸಂಬಳ ತಗೊಳಕ್ ಬರ್ತಿರ್ಕಿಲ್ಲ.
ಹಾ, ಹೌದಿಲ್ಲ?
ಹಾ.
ಇರ್ಲಿ. ಯಾಕಂತ ಕೇಳಿದ್ರ ಆಚೆ ಕಡೆ ನಮ್ಮ ಸರ್ಜೋಡಿ ಕಲಾವಂತರು ಬಹಳ ಚಂದ ವಿಷಯ ಹಾಡ್ಕೋತ ಮಾತಾಡ್ಕೋತ ಹೊಂಟಾರ.
ಯಾಕ್ರಿಪ್ಪ? ಹೋಗ್ಯಾರ ಹೋಗ್ಯಾರ.
ಅವ್ರ ಬಗ್ಗೆ ಏನೇನು ಹಾಡ್ಬೇಕು, ಏನು ಮಾತಾಡ್ಬೇಕು ಏನಮ್ಮ ಹೇಳ್ಕೋತ ಹೋಗೋದೈತಿ ಸಿದ್ದಪ್ಪನ.
ಹಾ ಹಾ. ಆಯ್ತಾಯ್ತ್ರಿಪ್ಪ.
ಒಂದೇ ಮಾತು, ಒಂದೇ ಒಂದು ಮಾತು ಹೇಳೋದೈತಿ ಇಲ್ಲಿ.
ಏನ್ ಹೇಳ್ದೈತಿ?
ಹಿರಿಯರು ಕುಡ್ಯಾರ, ನಮ್ಮ ಯುವಕರು ಕುಡ್ಯಾರ, ನಮ್ಮ ಹೆಣ್ಮಕ್ಳು ಕುಡ್ಯಾರ.
ಕುಡ್ಯಾರು.
ಒಂದು ಜಗತ್ತಿಗೆ ಗೊತ್ತಿರ್ತಕ್ಕಂಥ ಒಂದು ವಿಷಯ ಮಾತಾಡಿದ್ರು ಅವರು.
ಏನ್ ಮಾತಾಡ್ಯಾರು?
ಏನ್ ಮಾತಾಡ್ರಪ್ಪ ಅಂತ ನಾ ಏನ್ ಹೇಳಿನಿ, ಇವತ್ತ ಹಾಲು ಬರ್ಬೇಕಾರ ಅಪ್ಪ ಬಂದು ಅವ್ವನ್ನ ಟಚ್ ಮಾಡಿದಾಗ ಹಾಲು ಬರ್ತಾವು.
ಏನಂತ? ಹಾ. ಬರ್ತಾವ ಬರ್ತಾವ.
ಯಾರಿಗೆ?
ಅವಾಗ
ಅವಾಗ ಹಾಲು ಬರ್ತಾವ ಅಂತ ಹೇಳಿನ.
ಹಾ.
ಆ ಮಾತಿಗೆ ನಮ್ಮ ಅಕ್ಕ ಅವ್ರು ಬಂದು ಹೇಳಿದ್ರ ಅವ್ರು ಏನ್ ಹೇಳ್ತಾರೋ,
ಹಾ, ನಮ್ಮ ಅಕ್ಕ ನಮ್ಮ ಅಕ್ಕ ಅಂತ ಬಂದೈತಿ ಮುಂದ.
ಆ ಪರಮಾತ್ಮ ಆಗಿರ್ತಕ್ಕಂಥ ತ್ರಿಪುರಾಸುರ ದೈತರ ಸಂಹಾರ ಮಾಡ್ಲಿಕ್ಕೆ ಹೋಗಿದ್ದ.
ಹಾ ಹಾ.
ಅವಾಗ ಪಾರ್ವತ ದೇವಿ ಆಗಿರ್ತಕ್ಕಂಥಕ್ಕಿ ಮೈಯಾಗಿನ ಮಣ್ಣು ತೆಗೆದ ಒಂದು ಗೊಂಬೆ ತಯಾರು ಮಾಡ್ಲು.
ಏನ್ ಬಿಡತ್ತ? ಗಣಪತಿ ತಯಾರು ಮಾಡ್ಲತ್ತ.
ಗೊಂಬೆ ತಯಾರು ಮಾಡ್ಲು.
ಹಾ.
ಗೊಂಬೆ ತಯಾರು ಮಾಡಿ ಮನಿ ಮುಂದೆ ಬಾಗಲ ಕಾಯಕ ನಿಲ್ಲಿಸಿದ್ಲು.
ಹಾ ಹಾ.
ಅವಾಗ ಎಲ್ಲಿ ಹೋಗಿದ್ದ ನಿಮ್ಮಪ್ಪ ನಮ್ಮ ಒನ್ ಟಚ್ ಮಾಡಿದ್ದನ, ನಿಮ್ಮ ಎಲ್ಲಿ ಯಾವಾಗ ಹಾಲು ಬಂದು ಏನ ಅಂತ ಕೇಳ್ತಾರ ಅವ್ರ.
ಹಾ. ಆ ಇಂಜೆಕ್ಷನ್ ಮಾಡವ್ರ ನೀವು ನೀವು ಮಾಡ್ಕೋಬೇಕ್ರಿ ಅತ್ತ.
ಆ ನಿಮ್ ನೀವು ಮಾಡ್ಕೋದು ಒಂದು ಒತ್ತಡ ದಂಡಿಗಿರ್ಲಿ.
ಹಾ.
ಕೇಳ ನನ್ನ ವಿಷಯ ಏನದ ನೋಡು.
ಹೌದೌದು. ಹಾ.
ಪಾರ್ವತ ದೇವಿ ಮೈಯಾಗಿನ ಮಣ್ಣು ತೆಗೆದ ಗೊಂಬೆ ತಯಾರು ಮಾಡ್ಲು.
ಮಾಡ್ಯಾಳು.
ಗೊಂಬೆ ತಯಾರು ಮಾಡಿದಳು.
ಹಾ.
ಗೊಂಬೆ ತಯಾರು ಮಾಡಿಳು.
ಮಾಡ್ಯಾಳು.
ನೀ ಹೇಳ್ತಿ ಏನಂತೇಳಿ, ಪರಮಾತ್ಮ ಇರ್ಲಾರ್ದೆ ಗಣಪತಿ ತಾಯಿ ಹಾಲು ಕುಡ್ದ ಅಂತ ಹೇಳ್ತಿ.
ಏನತ್ತ? ಹೇಳ್ಯಾರ ಹೇಳ್ಯಾಳ.
ಹೌದಲ್ಲ?
ಹಾ.
ನೋಡು, ನಿಮ್ಮವ್ವ ಗೊಂಬೆ ತಯಾರು ಮಾಡಿ ಇಟ್ಟಿಲ್ಲ, ಅದ್ರೊಳಗೆ ಜೀವಾನೇ ಇದ್ದಿರ್ಕಿಲ್ಲ.
ಅಷ್ಟೇ. ಹಾ ಹಾ.
ಏನು
ಈ ಕಾಡಿ ಹೋಗ್ಯಾನ ಈ ಕಾಡಿ ಹೋಗ್ಕಿತ್ತು, ಈ ಕಾಡಿ ಹೋಗ್ಯಾನ ಈ ಕಾಡಿ ಹೋಗ್ಕಿತ್ತು.
ಗೊಂಬೆ ಒಳಗೆ ಜೀವ ಇದ್ದಿರ್ಕಿಲ್ಲ.
ಹೌದಾ?
ಗೊಂಬೆಗೆ ಜೀವಕಾಲ ತುಂಬಾಕ ಬಂದವ ನಮ್ಮ ಅಪ್ಪ ಪರಮಾತ್ಮ.
ಹೌದಾ?
ನಮ್ಮಪ್ಪ ಯಾವಾಗ ಜೀವಕಾಲ ತುಂಬ ನೋಡ್, ಅವಾಗ ಅದು ಜೀವಂತ ಆಗೈತಿ ಗೊಂಬೆ.
ಅವಾಗ ಅದಕ್ಕೆ ಕುಮಾರ ಅಂತ ಹೆಸರಿಟ್ಟಾರ ಅದಕ್ಕೆ.
ಹೆಂಗ್ರಿ ಕಾಕ, ಇದು ಕರೆ ಇಲ್ರಿ? ಮದಿ ಕೇಳ್ತಾಳ ಏನಂತೇಳಿ. ಹಾ ಹೌದಲ್ಲ?
ಹಾಡಕ್ಕೆ ಕಪ್ಪಪ್ಪ. ಹಾ ಹಾ
ಯಾಕ ಇಲ್ಲ ಪುಟ್ಟಿ ಒಂದು ಹಾಡ್ತಾಳತ್ತ, ಹಾಡಪ್ಪಿ ನೀ ಹಾಡು ಮೊದ್ಲು. ಏನ್ರಿ? ಹಾ ಏನ್ ಬೇಕಾದ ಹೇಳು.
ಹಾ ಹೇಳ, ಏನು ಹಾ ಏನ್ ಬೇಕಂತ ಹೇಳಪ್ಪ.
ನನ್ನ ಹೆಸರು ಶಿಲ್ಪಾ ಶಿಶಿವನವರು. ನಾನು ನಮ್ಮ ಅಪ್ಪನ ಬಗ್ಗೆ ಒಂದು ಹೇಳ್ತೇನೆ. ನಮ್ಮ ಅಪ್ಪನ ಹೆಸರು ನಾ ಮುಂದೆ ತರಬೇಕೆಂದು ಆಸೆ ಪಟ್ಟಿದ್ದೆ, ಆದರೆ ನಾ ಈಗ ನೆರವೇರಿಸಿಕೊಂಡೆ. ನನ್ನ ಮನಸ್ಸಿನ ಮಾತಿದು.
ಶಬಾಷ್. ನಾ ನಮ್ಮ ಅಣ್ಣಗೊಂದು ಮಾತು ಹೇಳೋದೈತಿ.
ಏನಂತ್ರಿಪ್ಪ?
ಯಾಕಂದ್ರ ನಮ್ಮ ಅಣ್ಣ ಇಂಥ ಮಗಳನ್ನ ಹಡ್ದನ್ ಕರೆ, ಯಾಕೋ ಅಣ್ಣನ ಚಟನ ಸುಮಾರು ಕಾಣ್ತೈತಿ.
ಹಾ ಹಾ ಹೌದೌದೌದು.
ಹೌದಲ್ಲ?
ಹಾ
ಇಲ್ಲ ಹಾ ಅಣ್ಣನ ಒಳ್ಳೆಯವನು.
ಹಾ ಇಲ್ಲ ಇಲ್ಲ, ಅವ್ರ ಮಾಸ್ತರ್ ಒಂದ್ ಸ್ವಲ್ಪ.
ಹೌದಲ್ಲ? ಇಲ್ಲ
ಹಾ
ಇಲ್ಲ, ಅಣ್ಣಗೊಂದು ಮಾತು ಹೇಳೋದೈತಿ.
ಏನ್ ಹೇಳೋದೈತಿ?
ಅಣ್ಣ ಯಾಕಂದ್ರೆ ಕಿತ್ತೂರು ಚೆನ್ನಮ್ಮನಂತ ಮಗಳನ್ನ ಹೊಡೆದಿ, ಹೌದಲ್ಲ?
ಹಾ ಹಾ ಕೊಡ್ಬೇಕು,
ಈ ಮಗಳಿಗೆ ಪ್ರೋತ್ಸಾಹ ಕೊಡ್ಬೇಕು. ಈ ಹುಡುಗಿ ಮುಂದೆ ಹೋಗ್ಬೇಕಾದ್ರೆ ನಿನ್ನ ಮೊದಲು ಪ್ರೋತ್ಸಾಹ ಬೇಕು, ಮೊದಲು ತಾಯಿ ತಂದಿದ್ ಬೇಕು, ಹೌದಲ್ಲ?
ಬೇಕು ಬೇಕಲ್ಲ. ಹಾ
ಒಂದು ಸ್ವಲ್ಪ ನೀ ಈ ಕಡೆ ಹೋಗೋದು ಬಿಟ್ಟ ಈ ಕಡೆ ಲಕ್ಷ ಕೊಡು ಅಂದ್ರ ಶುದ್ಧ ಆಗಿಬಿಡ್ತದ.
ಹಾ ಹಾ ಏಕದಮ್ ಒಮ್ಮೆ.
ಹಾ ಅದಕ್ಕೆ ತಂಗಿ ಪುಟ್ಟಿ ತನ್ನ ಮನಸ್ಸಿನ ಮಾತು ಹೇಳ. ಹಂಗೇನಿಲ್ಲ, ಯಾಕಂದ್ರೆ ಇಂಥ ಮಗಳು ಹೊಡೆದೆ ಅಂದ್ರೆ ನೀನೇ ಪುಣ್ಯಾತ್ಮ, ಹೌದಲ್ಲ?
ಹೌದೌದು.
ಹಾ ಏ ಕೊಡ್ತಾವ.
ಹಾ ಚಲೋ ಅಂತ ಕೊಡ್ತೋಳಪ್ಪ.
ಹಾ ಯಾಕಂದ್ರ ಒಬ್ಬ ಶಿಷ್ಯ ಬೀಳ್ಬೇಕಾದ್ರೆ ಒಬ್ಬ ಗುರು ಬಹಳ ಮುಖ್ಯ ಬೇಕಾಗ್ತಾನ, ಹೌದಲ್ಲ?
ಯಾಕ್ರಿಪ್ಪ? ಬೇಕಲ್ಲ. ಹಾ ಹಾ ಹಂಗೆ ಇರ್ತಾರ ಇರ್ತಾರ.
ಗುರು ಎಂತಾವ ಇರ್ತಾನ ನೋಡು, ಹಂಗ ಶಿಷ್ಯರ ಇರ್ತಾರತ್ತ, ಹೌದಲ್ಲ?
ಹಾ
ಗುರು ನನ್ನ ಎದನ್ನೇ ತುಚ್ಚಿ ಹೋದಂದ್ರ ಹುಡುಗರು ತಿರ್ಗಾಡ್ಕೊ ತುಚ್ಚಿ ಹೋಯ್ತಾವತ್ತ.
ಜಿಗದಾಡಿ ಹೋಯ್ತಾರ, ಜಿಗದಾಡಿ.
ಅದಕ್ಕೆ ಮೊದಲು ಗುರು ಸುದ್ದಿರಬೇಕು, ಹಿಂದಿನ ಶಿಷ್ಯರು ಸುದ್ದಿರ್ತಾರ.
ಹಾ ಸೋತಿರ್ತಾರ. ಗುರು ಗುರುವಾಗಿ ಉಳ್ಬೇಕು, ಕುಂಡಿ ಮೇಲೆ ಕುರು ಆಗಬಾರ್ದ ಅವನು.
ಹಾ ಆಗಬಾರ್ದು.
ಹಾ
ಅದಕ್ಕೆ ಯಾಕಂತ ಕೇಳಿದ ಗುರುವಿಗೆ ಒಂದು ಶಕ್ತಿ ಐತಿ.
ಹಾ
ಗುರು ಅನ್ನತಕ್ಕಂಥ ಅರ್ಥನೇ ಬಹಳ ದೊಡ್ಡದೈತಿ.
ಹೌದೌದು.
ಯಾಕಂದ್ರೆ ಕತ್ತಲೆಯನ್ನು ಓಡಿಸಿ ಬೆಳಕಿನ ಕಡೆ ಒಯ್ಯವನಿಗೆ ಗುರು ಅಂತ ಹೇಳಿ ಕರೆದಾರ, ಹೌದಲ್ಲ?
ಹಾ ಕರ್ದಾರ ಕರ್ದಾರ. ಹಾ
ಅಂತ ತಂಗಿ ಬಂದು ಒಂದು ಮನುಷ್ಯನ ಮಾತು ಹೇಳ್ಯಾಳ.
ಹಾ
ತಂಗಿ ನಿಂಗೆ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದು ಮಾಡ್ಲಿ.
ಹಾ
ಮುಂದೊಂದು ದಿವಸ ಇದೇ ಊರಿನ ಹೆಸರ ಮುಗುರತ್ರಕ್ಕೆ ಬಳಸುವಂತ ಶಕ್ತಿ ಭಗವಂತನ ಕೊಡ್ಲಿ, ಹೌದಲ್ಲ?
ಮುಗುಲತ್ರಕ್ಕ ಕೊಡ್ಲಿ ಕೊಡ್ಲಿ. ಹಾ ಹೌದೌದು.
ಇರ್ಲಿ ಸಿದ್ದಪ್ಪಣ್ಣ. ಅದಕ್ಕೆ ಹಾಡಿನ ದಾಟಿ ಹಂಗೆ ಕೇಳು.
ಹೇಳ್ರಿಪ್ಪ.
ಹುಡುಗಿ ಹೇಳ್ಯಾಳ, ನೀನಲ್ಲ ಏನಿಲ್ಲ ನೀನಲ್ಲ ಕರಿಮಣಿ ಮಾಲಕ ನೀನಲ್ಲ ಅಂತ ಹೇಳಾಳಕ್ಕೆ.
ಹೆಂಗ? ಹಾ ಕರಿಮಣಿ ಮಾಲಕಲತ್ತ.
ಕರಿಮಣಿ ಮಾಲಕ ಅಲ್ಲ, ಇವತ್ತ ನೆಗಿನಾಳ ಊರಾಗ ನಮ್ಮ ಅಣ್ಣ ಮುಂದಾಗಲ ಎಂಟು ದಿವಸ ಅಗಾವನ ಗಟ್ಟಿ ಮಾಡಿ ನನಗ ನಿನಗ ಇವತ್ತನ
ಹಾ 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 ಏನ್ ಮಾಡ್ಯಾರು? ಹಾ ಆಗಾವ್ ಬಟ್ಟಿಗೆ ಹಾಕ್ಯಾರ.
ಇವತ್ತನ ಮದುವೆ ಅಂತ ಹೇಳಿ ಫಿಕ್ಸ್ ಮಾಡ್ಯಾರ.
ಹಾ ಹಾ
ಹನ್ನೊಂದನೇ ತಾರೀಕ ವಿಟ್ಟಪ್ಪ ಜನ ದೇವ್ರ ಗುಡಿಯಾಗ ಆ ಇವತ್ತು ಶಲ್ಲಿಕೇರಿ ಹುಡುಗಿಗೆ ಸುಲ್ತಾನ್ಪುರ ಹುಡುಗ ಲಗ್ನ ಐತೆ ಅಂತೇಳಿ
ಹಾ ಹಾ ಡುಮ್ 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 ಐತಂತೇಳಿ.
ಪ್ರಥಮ ಪಾಳ್ಯಕನ ಬಂದ ನಿನಗ ಕರಿಮಣಿ ಕಟ್ಟಿದವ ನಾದನ್ನ.
ಹೌದಾ?
ಆವಾಗ ನೀ ನನಗ ಗಂಡತ ಒಪ್ಕೊಂಡಿ ಅನ್ನತಕ ಒಪ್ಕೊಂಡಿ ನೀ, ಮತ್ ಕರಿಮಣಿ ಮಾಲಕ ನೀನಲ್ಲ ಆತತಿ.
ಅಲ್ಲೇ ಒಪ್ಕೋತಾಳ.
ಹಾ
ಹೌದಲ್ಲ? ಅದಕ್ಕೆ ಹೆಂಗೆ ಕೇಳು.
ಹೇಗ್ರಿಪ್ಪ?
ಏನಿಲ್ಲ ಏನಿಲ್ಲ ಹುಡುಗಿಯ ಒಳಗ್ಯಾಕೋ ದಮ್ಮಿಲ್ಲ, ಏನಿಲ್ಲ ಏನಿಲ್ಲ ಹುಡುಗಿಯ ಒಳಗ್ಯಾಕೋ ದಮ್ಮಿಲ್ಲ,
ನಿಜವಂತಿರುವುದು ಸುಳ್ಳಲ್ಲ,
ನಿಜದ ತಿರುವ ಸುಳ್ಳಲ್ಲ.
ಸುಳ್ಳಗ ಸುಖವಿಲ್ಲ, ಏನಿಲ್ಲ ಏನಿಲ್ಲ ಹುಡುಗಿಯ ಒಳಗೇನೋ ಕಲದಿಲ್ಲ, ಏನಿಲ್ಲ ಏನಿಲ್ಲ ಹುಡುಗಿಯ ಒಳಗೇನೋ ಕಲದಿಲ್ಲ.
ಓಹೋ ತಾಯಿ ಹೆಚ್ಚಂತ ಹೇಳ್ತಾಳು ಮಂದ್ಯಾಗ, ತಾಯಿ ಆಗ್ಯಾಳ ತಂದೆ ಎದ್ದಾಗ.
ತಾಯಿ ಹೆಚ್ಚಂತ ಹೆಚ್ಚಂತ ದೇವಿ ಹೆಚ್ಚಂತ ಹೇಳತಿ ಮಂದ್ಯಾಗ, ತಾಯಿಯಾಗ ಹೇಳತಂದೆ ಇದ್ದಾಗ.
ಏ ಜನ್ಮ ಕೊಟ್ಟಾವ ಕೇಳ ತಂದೆ ನಿನಗ, ಜನ್ಮ ದಾತ ಅಂತ ಕರೆದಾರ ನೋಡ ನನಗ.
ಜನ್ಮ ಕೊಟ್ಟಾಲ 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 ಕೇಳೋ ತಂದೆ ನಿಲಗ, ಜನ್ಮದ ತೆಳೆದು ಕರೆದರ ಕೇಳಲಗ.
ಏ ಏ ಬರದ ಎಂಟಾರು ಹದಿನೆಂಟರೊಳಗ,
ಕರೆದ ಇಟ್ಟರ ಹದಲೆಟ್ಟರೊಳಗ
ಬರದ ಎಂಟಾರು ಹದಿನೆಂಟರೊಳಗ, ಕುತ್ತುಕೊಂಡ ಗುಡಿಗೆ ಕುತ್ತುಕೊಂಡ, ಏ ಕುತ್ತುಕೊಂಡ ಕೇಳ ಮಾಡು ಬ್ಯಾಡ ಸೋಗ. ನನ್ನ ಕೆಳಗ ನನ್ನ ಕೆಳಗ ನನ್ನ ಕೆಳಗ ನನ್ನ ಕೆಳಗ, ಎಷ್ಟು ಇದ್ದರು ಹುಡುಗಿ ನನ್ನ ಕೆಳಗ, ನನ್ನ ಕೆಳಗ ನನ್ನ ಕೆಳಗ, ಎಷ್ಟು ಇದ್ದರು ಲಡ್ಕಿ ನನ್ನ ಕೆಳಗ.
ನನ್ನ ಕೆಳಗ ನನ್ನ ಕೆಳಗ ನನ್ನ ಕೆಳಗ ಬಾಳ ಕಟ್ಟ ಗಂಡ ಸರಸೈಗ
ಬಾಳ ಕೆಟ್ಟ ಗಂಡ ಸುರಸಾಗ
ಎಷ್ಟವನಿತ ಹುಡುಗಿ
ನೆನಗೋಂಗ.
ನನ್ನ ಕೆಳಗ ನನ್ನ ಕೆಳಗ ಎಷ್ಟೇ ತರು ಹುಡುಗಿ ನನ್ನ ಕೆಳಗ ನನ್ನ ಕೆಳಗ ನನ್ನ ಕೆಳಗ ಎಷ್ಟೇ ತರು ಹುಡುಗಿ ನನ್ನ ಕೆಳಗ.
ಏ ಭೂಮಿ ತಾಯಿಗೆ ಚಂತ ಹೇಳ್ತಾವ ಮಂದ್ಯಾಗ, ಭೂಮಿ ನಿಂತೈತಿ ನಮ್ಮಪ್ಪನ ಮ್ಯಾಗ.
ಭೂಮಿ ತಾಯಿ ಹೆಚ್ಚಂತ ಹೇಳಿದಿ ಬಯಲ್ದ್ಯಾಗ, ಭೂಮಿ ನಿಲ್ತೈತಿ ನಮ್ಮ ಬಲ ಬ್ಯಾಗ.
ಭೂಮಿ ತಾಯಿಗೆ ಚಂತ ಹೇಳ್ತಾವ ಮಂದ್ಯಾಗ, ಭೂಮಿ ನಿಂತೈತಿ ನಮ್ಮಪ್ಪನ ಮ್ಯಾಗ.
ಭೂಮಿ ತಾಯಿ ಹೆಚ್ಚಂತ ಹೇಳಿದಿ ಬಯಲ್ದ್ಯಾಗ, ಭೂಮಿ ನಿಲ್ತೈತಿ ನಮ್ಮ ಬಲ ಬ್ಯಾಗ.
ಏ ಆದಿಶೇಷ ಎದ್ದಂಡ ಶ್ರೇಷ್ಠ ಮಗ, ಹದಿನಾಲ್ಕ ಲೋಕ ಹೊತ್ತು ಬೆಳಗಿ ಜಗ.
ಏ ಆದಿಶೇಷ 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 ಎತ್ತಲ ಶ್ರೇಷ್ಠ ಮಗ, ಹದಿನಾಲ್ಕ ಲೋಕ ಹೊತ್ತು ಬೆಳಗಿ ಜಗ.
ಏ ಆಧಾರಗೆನೆ ಭೂಮಿ ತಾಯಿಗ,
ಆಧಾರ ಗಣ ಭೂಮಿ ತಾಯಾಗ,
ಆಧಾರ ರಗಣಿ ಭೂಮಿ ತಾಯಿಗ. ಹೆಚ್ಚಂದ್ರ ಹುಡುಗಿ ಹೆಚ್ಚಂದ್ರ, ಏ ಹೆಚ್ಚಂದ್ರ ತುಳಿತನ ನಿನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ.
ನನ್ನ ಕೆಳಗ, ತ್ಯಾಗ
ಎಷ್ಟು ಹೊತ್ತಾರು ಹುಡುಗಿ ನನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ.
ನನ್ನ ಕೆಳಗ, ನನ್ನ ಕೆಳಗ.
ಎಷ್ಟು ಧರು ಹುಡುಗಿ ನನ್ನ ಕೆಳಗ.
ಬಾಳ ಕಟ್ಟ ಗಂಡ ಸರಸೈಗ
ಬಾಳ ಕೆಟ್ಟ ಗಂಡ ಸುರಸಂಗ.
ಹುಡುಗಿ ನಿನ್ನ ಗೊಯ್ಗ.
ಏ
ನನ್ನ ಕೆಳಗ, ನನ್ನ ಕೆಳಗ, ಎಷ್ಟೇ ಇದ್ದರು ಹುಡುಗಿ ನನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ, ಎಷ್ಟೇ ಇದ್ದರು ಹುಡುಗಿ ನನ್ನ ಕೆಳಗ.
ಕಡಿಮೆ ಅನಬ್ಯಾಡ, ಕಡಿಮೆ ಅನಬ್ಯಾಡ, ಕಡಿಮೆ ಅನಬ್ಯಾಡ ನಮ್ಮ ಅಪ್ಪಗ.
ಕಡಿಮೆ
ರೈತ ಬೆಳಿಗ್ಯಾನ ನೋಡ್ರಿ ಎಲ್ಲ ಜಗ.
ಕಡಿಮೆ ಅಲ್ಲ ಬ್ಯಾಡ, ಕಡಿಮೆ ಅಲ್ಲ ಬ್ಯಾಡ, ಅಲ್ ಬ್ಯಾಡ, ಅಲ್ ಬ್ಯಾಡ ನಮ್ಮ ಅಪ್ಪಾಗ. ರೈತ ಬೆಳಗಾಲ ಕೇಳ್ರಿ ಎಲ್ಲ ಜಗ.
ಏ ದೇಶದ ಬೆನ್ನೆಲುಬು ಅಂದ್ರ ರೈತಾಗ, ಹೆಂಡತಿ ಮಕ್ಕಳನ್ನ ಸಲುವೇನ ನೋಡಿ ಈಗ.
ಏ ದೇಶದ ಬೆಲ್ಲ ಅಂದ್ರ ರೈತಾಗ, ಹೆಂಡತಿ ಮಕ್ಕಳೆಲ್ಲ ಸಲಿವೆಲ್ಲ ಕೆಳಗ.
ಏ ಬ್ಯಾಸರಿಲ್ದೆ ದುಡ್ದು ಜೋಡಿ ಎತ್ತೀಗ,
ಬ್ಯಾಸ್ರಿಂದ ದುಡ್ದು ಜೋಡೆತ್ತಾಗ
ಬ್ಯಾಸರಿಲ್ದೆ ದುಡ್ದು ಜೋಡಿ ಎತ್ತೀಗ. ಬಸವಣ್ಣ ಇಲ್ಲದ ಕೇಳ್ರಿ ಎಲ್ಲ ಜಗ.
ಎಲ್ಲ ಜಗ.
ನನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ.
ನನ್ನ ಕೆಳಗ, ಕೆಳಗ,
ಎಷ್ಟು ದರ ಹುಡುಗಿ ನನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ.
ನನ್ನ ಕೆಳಗ, ನನ್ನ ಕೆಳಗ.
ಎಷ್ಟು ದರ ಹುಡುಗಿ ನನ್ನ ಕೆಳಗ.
ಬಾಳ ಕಟ್ಟ ಗಂಡ ಸರಸೈಗ
ಬಾಳ ಕೆಟ್ಟ ಗಂಡ ಸುರಸಂಗ.
ತವನಿತ್ತ ಹುಡುಗಿ ನಿನ್ನ ಗೊಯ್ಗ. ನನ್ನ ಕೆಳಗ, ನನ್ನ ಕೆಳಗ, ಎಷ್ಟೇ ತರ ಹುಡುಗಿ ನನ್ನ ಕೆಳಗ, ನನ್ನ ಕೆಳಗ, ನನ್ನ ಕೆಳಗ, ಎಷ್ಟೇ ತರ ಹುಡುಗಿ ನನ್ನ ಕೆಳಗ.
ಏ ಏ ಸುಲ್ತಾನ್ಪುರ ಜೈರಾತ ಜಗದಾಗ, ರಾಮಲಿಂಗ ನೆನೆದಾನ ಹೊಳಿ ದಂಡ್ಯಾಗ.
ಏ ಸುಲ್ತಾನ್ಪುರ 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 ಜೈರಾಯ್ತು ಜಗದಾಗ, ಬಳಿ ದಂಡ್ಯಾಗ ಲಲದಲ ರಮಲೇಗ.
ಏ ಬಸಮ್ಮ ಪದ ಬರಿತಾಳ ಹೆಂಗ, ನೈಲು ನರ್ತನೆ ಮಾಡಿ ಕುಣದಂಗ.
ಏ ಬಸಮ್ಮ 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 ಪದ ಬರಿತಳ ಈಗ, ಲೌಲ ತಾಲ ಮಾಡಿ ಕುಲದ ಈಗ.
ಏ ಹತ್ತು ಹುಡುಗರು ಕಟ್ಟರು ಸಂಘ,
ಹತ್ತು ಹುಡುಗರ ಕಟ್ಟವ್ರ ಸೈಗ,
ಹತ್ತು ಹುಡುಗರು ಕಟ್ಟರು ಸಂಘ. ತಿರುಗಿ ಬರುತ್ತೇವೋ ನಾವು ಜಗ. ಏನಿಲ್ಲ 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 ಏನಿಲ್ಲ, ಹುಡುಗಿಯ ಒಳಗೆ ಯಾಕೋ ದಮ್ಮಿಲ್ಲ.
ಏನಿಲ್ಲ ಸಾಕೋಣ. ಹೌದೌದು.
ಏನಿಲ್ಲ ಏನಿಲ್ಲ, ಹುಡುಗಿಯ ಒಳಗೆ ಯಾಕೋ ದಮ್ಮಿಲ್ಲ.
ನಿಜವಂತರವಾದ ಸುಳ್ಳಲ್ಲ,
ನಿಜದ ತಿರುವ ಸುಳ್ಳಲ್ಲ.
ಸುಳ್ಳಿಗೆ ಸುಖವಿಲ್ಲ. ಏನಿಲ್ಲ ಏನಿಲ್ಲ, ಹುಡುಗಿಯ ಒಳಗೇನೋ ಕಳೆದಿಲ್ಲ. ಏನಿಲ್ಲ ಏನಿಲ್ಲ, ಹುಡುಗಿಯ ಒಳಗೇನೋ ಕಳೆದಿಲ್ಲ.
ಏ ನಗಿನಾಳ ಜೈರಾತ ನಾಡಾಗ, ವಿಠಲ ದೇವರ ನಿಂದು ನಡು ಊರಾಗ.
ಏ ನೆಗಲ್ಯಾಳ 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 ಜೈರಾಯ್ತು ಜಗದಾಗ, ಬಿಟ್ಟ ದೇವರ ಲಡು ಓರಾಗ.
ಏ ಬಸಮ್ಮ ಪದ ಬರಿತಾಳ ಹೆಂಗ, ನವಿಲು ನರ್ತಾನೆ ಮಾಡಿ ಕುಣದಂಗ.
ಏ ಬಸಮ್ಮ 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 ಪದ ಬರಿತಾಳ ಈಗ, ಲವ್ಲ ನರ್ತಾಲ ಮಾಡಿ ಕೊಲದ ಈಗ.
ಏ ಹತ್ತು ಹುಡುಗರು ಕಟ್ಟರು ಸಂಘ,
ಹತ್ತು ಹುಡುಗರ ಕಟ್ಟವ್ರ ಸೈಗ.
ಹತ್ತು ಹುಡುಗರು ಕಟ್ಟರು ಸಂಘ, ತಿರುಗಿ ಬರ್ತೇವೆ ನಾವು ಜಗ. ನನ್ನ ಕೆಳಗ ಏ ನನ್ನ ಕೆಳಗ ನನ್ನ ಕೆಳಗ ನನ್ನ ಕೆಳಗ, ಎಷ್ಟು ದರ ಹುಡುಗಿ ನನ್ನ ಕೆಳಗ, ನನ್ನ ಕೆಳಗ ನನ್ನ ಕೆಳಗ, ಎಷ್ಟು ದರ ಹುಡುಗಿ ನನ್ನ ಕೆಳಗ.
ನನ್ನ ಕೆಳಗ ನನ್ನ ಕೆಳಗ ನನ್ನ ಕೆಳಗ. ನಿಜವಂತರವಾದ ಸುಳ್ಳಲ್ಲ,
ನಿಜದ ತಿರುವ ಸುಳ್ಳಲ್ಲ.
ಸುಳ್ಳಿಗೆ ಎಲ್ಲೋ ಸುಖವಿಲ್ಲ. ಏನಿಲ್ಲ ಏನಿಲ್ಲ, ಹುಡುಗಿ ನನ್ನ ನಡುವೆ ಏನಿಲ್ಲ.
ಏ.
ಏನಿಲ್ಲ ಏನಿಲ್ಲ, ಹುಡುಗಿ ನನ್ನ ನಡುವೆ ಏನಿಲ್ಲ. ಏನಿಲ್ಲ ಏನಿಲ್ಲ. ಚಕ್ಕವನಾದ ಆತ್ ನೋಡಿ ನಾವು.